ಹಿಂಸಾಚಾರ ಪೀಡಿತ ಮಣಿಪುರ ಸಿಎಂ ರಿಸೈನ್ ಮಾಡಿದ್ದಾರೆ. ಹಿಂಸಾಚಾರದ ಎರಡು ವರ್ಷದ ನಂತರ ಪದತ್ಯಾಗ ಮಾಡಿದ್ದಾರೆ. ಮುಖ್ಯಮಂತ್ರಿ ತಲೆದಂಡಕ್ಕೆ ಕಾರಣವಾದ್ರೂ ಏನ್ ಹಾಗಾದ್ರೆ? Biren Singh ರಾಜೀನಾಮೆಯ ಹಿಂದೆ ಅಡಗಿದೆ ಬೇಗುದಿ. ಬಿರೇನ್ ಆಡಳಿತದ ಬಗ್ಗೆ ಬಿಜೆಪಿಯಲ್ಲೇ ಅಸಮಾಧಾನ. ಇನ್ನು ನಾಯಕತ್ವ ಬದಲಾವಣೆಗೆ ಪಟ್ಟನ್ನ ಹಿಡಿದಿದ್ದ ಕಮಲ ಪಡೆ. ಸ್ವಪಕ್ಷೀಯರಲ್ಲೇ ಬಿರೇನ್ ವಿರುದ್ಧ ಭುಗಿಲೆದ್ದಂತಹ ಭಿನ್ನಮತ. ಮಣಿಪುರ ಹಿಂಸೆಗೆ ಕುಮ್ಮಕ್ಕು ನೀಡಿದ audio case. Audio case supreme ತನಿಖೆಯ ಭೀತಿಗೆ ರಾಜೀನಾಮೆ. ಆಡಿಯೋ ಸತ್ಯಾಸತ್ಯತೆಯ ಬಗ್ಗೆ ಎಫ್ಎಸ್ಎಲ್ ವರದಿ ಕೇಳಿದ್ದ ಸುಪ್ರೀಂ. ವರದಿಯಲ್ಲಿ ಬಿರೇನ್ ಧ್ವನಿ ಅಂತ ಬಂದ್ರೆ ಬಿಜೆಪಿಗೆ ಮುಜುಗರ ಫಿಕ್ಸ್. ಕಳೆದ ಎರಡು ವರ್ಷಗಳಿಂದ ಜನಾಂಗೀಯ ಹಿಂಸಾಚಾರದ ಮೂಲಕವಾಗಿಯೇ ಸಿಕ್ಕಾಪಟ್ಟೆ ಚರ್ಚೆಗಿರುವಂತಹ ಮಣಿಪುರದ ಮುಖ್ಯಮಂತ್ರಿ ಆಗಿರುವ Biren Singh ಅವರು ರಾಜೀನಾಮೆಯನ್ನ ನೀಡಿದ್ದಾರೆ. ಈಶಾನ್ಯ ರಾಜ್ಯಗಳ ಉಸ್ತುವಾರಿ ಬಿಜೆಪಿ ನಾಯಕ ಸಂಬಿತ್ ಪಾತ್ರ ಸೇರಿದಂತೆ ಒಟ್ಟು ಹದಿನಾಲ್ಕು ಶಾಸಕರ ಜೊತೆಗೂಡಿ Biren Singh ಅವರು ರಾಜ್ಯಪಾಲ ಅಜಯ್ ಕುಮಾರ್ ಭಲ್ಲಾ ಅವರಿಗೆ ರಾಜೀನಾಮೆ ಪತ್ರವನ್ನ ನೀಡಿದರು. ಈ ವೇಳೆ ನಾಗಾ ಪೀಪಲ್ಸ್ ಪಾರ್ಟಿಯ ಶಾಸಕರು ಕೂಡ ಇದ್ರು. ಆದ್ರೆ ಈ ರಾಜೀನಾಮೆಯ ಹಿಂದೆ ಸಾಕಷ್ಟು ವಿಚಾರಗಳೀಗ ಮುನ್ನೆಲೆಗೆ ಬರ್ತಿದೆ. ಹಿಂಸಾಚಾರದ ಎರಡು ವರ್ಷಗಳ ನಂತರ ಪದತ್ಯಾಗ ಮಾಡ್ತಿದ್ದಾರೆ. ಈ ಮೂಲಕ ಸಿಎಂ ತಲೆದಂಡದ ಹಿಂದೆ ಏನು ಕಾರಣ ಇದೆ? Biren Singh ರಾಜೀನಾಮೆಯ ಹಿಂದೆ ಏನು ಅಡಗಿದೆ? ಯಾಕಂದ್ರೆ ಬಿರೇನ್ ಆಡಳಿತ ಬಗ್ಗೆ ಬಿಜೆಪಿಯಲ್ಲೇ ಅಸಮಾಧಾನಗಳಿತ್ತು. ನಾಯಕತ್ವ ಬದಲಾವಣೆಗೆ ಪಟ್ಟು ಹಿಡಿದಿತ್ತು ಸ್ವಪಕ್ಷ. ಕಮಲ ಪಡೆನೇ ಬದಲಾವಣೆ ಆಗ್ಬೇಕನ್ನೋದಾಗಿ ದೊಡ್ಡ ಮಟ್ಟದ ಧ್ವನಿಯನ್ನ ಎತ್ತಿತ್ತು. ಇನ್ನು ಸ್ವಪಕ್ಷದವರಲ್ಲೇ ಬಿರೇನ್ ವಿರುದ್ಧ ಭುಗಿಲೆದ್ದಿತ್ತು ಭಿನ್ನಮತ. ಇನ್ನು ಮಣಿಪುರ ಹಿಂಸೆಗೆ ಕುಮ್ಮಕ್ಕನ್ನ ನೀಡಿದಂತಹ ಆಡಿಯೋ ಕೇಸ್ ಈಗ ಉರುಳಾಗಬಿಟ್ಟಿದೆ. ಆಡಿಯೋ ಕೇಸ್ ಸುಪ್ರೀಂ ತನಿಖೆಯ ಭೀತಿಗೆ ರಾಜೀನಾಮೆ ಅನ್ನುವಂತಹ ವಿಚಾರ ಈಗ ಮಾಹಿತಿಗಳ ಲಭ್ಯವಾಗ್ತಿದೆ.
ಆಡಿಯೋ ಕೇಸ್ನ ಸತ್ಯಾಸತ್ಯತೆಯ ಬಗ್ಗೆ ಎಫ್ಎಸ್ಎಲ್ ವರದಿಯನ್ನ ಕೇಳಿತ್ತು ಸುಪ್ರೀಂ. ಹಾಗಾಗಿ ವರದಿಯಲ್ಲಿ ಎಲ್ಲಾದ್ರೂ ಅಂದ್ರೆ ಎಫ್ಎಸ್ಎಲ್ ವರದಿಯಲ್ಲಿ ಬಿರೇನ್ ಅವರ ಧ್ವನಿ ಅಂತ ಎಲ್ಲಾದ್ರೂ ಬಂದ್ರೆ ಬಿಜೆಪಿಗೆ ಮುಜುಗರ ಫಿಕ್ಸು. ಆತ ದೆಹಲಿಯನ್ನ ಗೆದ್ದು ಭರ್ಜರಿಯಾಗಿ ಸಂತೋಷದಲ್ಲಿದೆ ಬಿಜೆಪಿ. ಇತ್ತ ಮಣಿಪುರದಲ್ಲಿ ಈ ರೀತಿ ಆಗ್ಬಿಟ್ರೆ ದೊಡ್ಡ ಮಟ್ಟದ ಮುಜುಗರ ಆಗತ್ತೆ. ಹೀಗಾಗಿನೇ ಆಡಿಯೋ ಕೇಸ್ಗೆ ಸಂಬಂಧಪಟ್ಟಂತೆ ರಾಜೀನಾಮೆಯನ್ನ ಕೊಟ್ಬಿಟ್ರ ಅನ್ನೋ ಸಾಕಷ್ಟು ಪ್ರಶ್ನೆಗಳು ಮಣಿಪುರದ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಮುಜುಗರವನ್ನ ತಪ್ಪಿಸಿಕೊಳ್ಳೋದಕ್ಕೆ ಪದತ್ಯಾಗ ಮಾಡೋದಕ್ಕೆ ಬಿಜೆಪಿ ಸೂಚನೆಯನ್ನ ಕೊಟ್ಟಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ.